ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ ನಡುವಿನ I C C T twenty world ಕಪ್ನ biggest rivalry match New York ಸ್ಟೇಡಿಯಮಲ್ಲಿ ನಡೀತು ಅಂತ ಹೇಳ್ಬೋದು. ಈ ಪಂದ್ಯನ ಟೀಮ್ ಇಂಡಿಯಾ ಡಿಫೆಂಡ್ ಮಾಡಿ ಐದು ರನ್ಗಳ ಭರ್ಜರಿ ಗೆಲುವನ್ನು ಸಾಧಿಸಿದ್ರು ಅಂತಲೇ ಹೇಳ್ಬೋದು. ಈ ಪಂದ್ಯನ ಗೆದ್ದ ಮೇಲೆ ನಿನ್ನೆ ಮ್ಯಾನ್ ಆಫ್ the match ಆದಂಥ ಜಸ್ಪ್ರೀತ್ ಬುಮ್ರಾ ಅವರು ಏನಪ್ಪ ಹೇಳಿದ್ರು ಈ ಪಂದ್ಯದ ಕುರಿತು ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಕೇವಲ ಫಸ್ಟ್ ಇನ್ನಿಂಗ್ಸಲ್ಲಿ ನೂರ ಹತ್ತೊಂಬತ್ತು ರನ್ಗಳಿಗೆ ಆಲ್ಔಟ್ ಆಗ್ತಾರೆ, ಇನ್ನೂ ಆರು ಬಾಲ್ಗಳು ಉಳಿದಿರಬೇಕಾದ್ರೆ ಅಂತಲೇ ಹೇಳ್ಬೋದು. ಇದನ್ನು ಫಸ್ಟಿಗೆ ಡಿಫೆಂಡ್ ಮಾಡೋದು ಭಾಳ ಕಷ್ಟ ಅಂದ್ಕೊಂಡಿದ್ರು. ಆದರೆ ಹತ್ತು ಓವರ್ಗಳ ತನಕ ಪಾಕಿಸ್ತಾನದ ಕೈಯಲ್ಲೇ ಇತ್ತು ಮ್ಯಾಚು. ಮುಖ್ಯವಾದ ಮೂರು ವಿಕೆಟ್ಗಳನ್ನು ಕಿತ್ತಿದ್ದು ಜಸ್ಪ್ರೀತ್ ಬುಮ್ರಾ ಅಂತ ಹೇಳ್ಬೋದು. ಮೊಹಮ್ಮದ್ ರಿಜ್ವಾನ್ನ ಬೋಲ್ಡ್ ಮಾಡ್ತಾರೆ, ಅದೇ ರೀತಿ ಸೂರ್ಯಕುಮಾರ್ ಯಾದವ್ ಕ್ಯಾಚ್ ಕೊಡ್ತಾರೆ. ಜಸ್ಪ್ರೀತ್ ಬುಮ್ರಾ ಇನ್ನೊಂದು ಸಖತ್ತಾಗಿ ಬೌಲಿಂಗ್ ಮಾಡಿದ್ರು ಅಂತಲೇ ಹೇಳ್ಬೋದು. ಅದೇ ರೀತಿ ಅಹಮದಿಗೂ ಕೂಡ ಬೆಸ್ಟ್ ಬೌಲಿಂಗ್ ಮಾಡಿ ಸಖತ್ತಾಗಿ ಮೂರು ವಿಕೆಟ್ಗಳನ್ನು ಪಡೆದ್ರು ಅಂತ ಹೇಳ್ಬೋದು. ನಿನ್ನೆ ಜಸ್ಪ್ರೀತ್ ಬುಮ್ರಾ ಅವರು ಸಖತ್ತಾಗಿ ಮಾಡಿದ್ರು. ಕೇವಲ ನಾಲ್ಕು ಓವರ್ಗಳು ಮಾಡಿ ಹದಿನಾಲ್ಕು ರನ್ಗಳನ್ನು ನೀಡಿ ಮೂರು ವಿಕೆಟ್ನ ಗಳಿತಾರೆ. ಅದರಲ್ಲೂ ಮೂರು ಪಾಯಿಂಟ್ ಐವತ್ತು ಎಕಾನಮಿ ಇತ್ತು ಅಂತಲೇ ಹೇಳ್ಬೋದು. ನಿನ್ನೆ ಪಂದ್ಯನ ಗೆದ್ದ ಮೇಲೆ ಏನಪ್ಪ ಹೇಳಿದ್ರು ಅಂದರೆ, ನಾನು ಯಾವುದೇ ಪಂದ್ಯ ಆದರೂ ಕೂಡ ಇದೇ ರೀತಿ ಮಾಡ್ತೀನಿ, ಇಂಡಿಯಾ ವರ್ಸಸ್ ಪಾಕಿಸ್ತಾನ ಮ್ಯಾಚ್ ಅನ್ನೋದಂತ ಅಲ್ಲ, ನನ್ನ ನನ್ನ ಕನ್ಸಿಸ್ಟೆನ್ಸಿನ ನಾನು ಇದ್ರ ಮೇಲೆ ಕೊಟ್ಟೇ ಕೊಡ್ತೀನಿ. ಡೆತ್ ಬೌಲಿಂಗ್ ಆಗಿರಲಿ, ಪವರ್ ಪ್ಲೇ ಆಗಿರಲಿ, ಸಖತ್ತಾಗಿ ನಾನು ಮಾಡೇ ಮಾಡ್ತೀನಿ ಅನ್ನೋದನ್ನ ಜಸ್ಪ್ರೀತ್ ಬುಮ್ರಾ ಅವರು ತಿಳಿಸಿದ್ದಾರೆ ಅಂತ ಹೇಳ್ಬೋದು. ಏನೇ ಆಗಿರ್ಬೋದು, ನಿನ್ನೆ ಜಸ್ಪ್ರೀತ್ ಬುಮ್ರಾ ಅವರಿಂದ ಮ್ಯಾಚನ್ನು ಗೆದ್ದರು, ಸಖತ್ತಾಗಿ ಆಡಿ ಬೌಲಿಂಗ್ನ ಮಾಡಿದ್ರು ಅಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ ಜಸ್ಪ್ರೀತ್ ಬುಮ್ರಾ ಅವರ ಬೌಲಿಂಗ್ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.